Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ ರೀ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ಈ ಚಿಂತನೆ ಒಳಗ ನಾವು ವಿಶ್ವಗುರು ಬಸವಣ್ಣನವರ ಬಹಳ ಅಂದ್ರೆ ಬಹಳ ಮನಸ್ಸು ಮುಟ್ಟುವಂತ ಒಂದು ವಚನದ ಬಗ್ಗೆ ತಿಳಿದುಕೊಳ್ಳೋಣ. ಬಸವಣ್ಣನವರು ತಮ್ಮ ಮನಸ್ಸಿನ ಸಂಕಟವನ್ನ ಆ ಕೂಡಲ ಸಂಗಮದೇವರ ಮುಂದೆ ಹೆಂಗ್ ಇಡ್ತಾರ ಅಂತ ನೀವೇ ಕೇಳ್ರಿ. ಅರಿಸಿನವನೇ ಮಿಂದು ಹೊಂದೊಡಿಗೆಯನ್ನೇ ತೊಟ್ಟು ಪುರುಷನ ಒಲವಿಲ್ಲದ ಲಲನೆಯಂತೆ ಆನಿದ್ದೇನಯ್ಯ, ವಿಭೂತಿಯನ್ನೇ ಹೂಸಿ ರುದ್ರಾಕ್ಷಿಯನ್ನೇ ಕಟ್ಟಿ ಶಿವ ನಿಮ್ಮ ಒಲವಿಲ್ಲದಂತೆ ಆನಿದ್ದೇನಯ್ಯ, ಕೆಟ್ಟು ಬಾಳುವರಿಲ್ಲ ಎಮ್ಮವರ ಕುಲದಲ್ಲಿ ನೀನೊಲಿದಂತೆ ಸಲಹೆಯ್ಯ ಕೂಡಲ ಸಂಗಮದೇವ. ಆಹಾ, ಏನ್ ಅದ್ಭುತವಾದ ಮಾತು! ನೋಡೋಕೆಲ್ಲ ಶೃಂಗಾರ ಆಡಂಬರ ಐತಿ, ಅದ್ರೊಳಗಡೆ ಏನೊಂದು ದೊಡ್ಡ ಕೊರಗು ಕಾಡ್ತದ. ಬಸವಣ್ಣನವರು ಯಾಕೆ ಹಿಂಗೊಂದು ಮಾತು ಹೇಳಿರಾ? ಬನ್ನಿ ಒಂದೊಂದು ಸಾಲನ್ನು ಬಿಡಿಸಿ ನೋಡೋಣ. ಸರಿ, ವಚನದ ಮೊದಲ ಭಾಗಕ್ಕೆ ಬರೋಣ. ಇಲ್ಲಿ ಬಸವಣ್ಣನವರು ತಮ್ಮ ಆಧ್ಯಾತ್ಮಿಕ ಸ್ಥಿತಿಯನ್ನ ವಿವರಿಸಕ್ ಮೊದಲು ಎಲ್ಲರಿಗೂ ತಿಳಿಯುವಂಥ ಒಂದು ಲೌಕಿಕ ಉದಾಹರಣೆ ತಗೋತಾರ. ಅದು ಒಬ್ಬ ಹೆಣ್ಣು ಮಗಳ ವ್ಯಥೇರಿ. ಇಲ್ಲಿ ಹೋಲಿಕೆ ಹೆಂಗದಂದ್ರೆ, ಒಬ್ಬ ಹೆಣ್ಣು ಮಗಳು ಮಸ್ತ್ ಅರಿಶಿನ ಗಿರಿಶಿನ ಹಚ್ಕೊಂಡು ಮಿಂದು ಮೈತುಂಬ ಬಂಗಾರ ಹಾಕೊಂಡು ಶೃಂಗಾರ ಮಾಡ್ಕೊಂಡಳ. ಆದ್ರೆ ಅವಳು ಗಂಡನ ಪ್ರೀತಿನೇ ಸಿಕ್ಕಿಲ್ಲ. ಹಂಗಿದ್ದಾಗ ಆ ಶೃಂಗಾರಕ್ಕೇನ್ ಬೆಲೆ ರೀ? ಅದೆಲ್ಲ ಬರೀ ಹೊರಗಿನ ಡೌಲು, ಆದ್ರೆ ಒಳಗಡೆ ಪೂರ್ತಿ ಖಾಲಿ. ಸಂಬಂಧದಾಗ ಪ್ರೀತಿನೇ ಇಲ್ಲ ಅಂದ್ಮೇಲ ಆ ಬಂಗಾರದಿಂದ ಏನ್ ಖುಷಿ ಸಿಗಾಕ್ ಸಾಧ್ಯ? ಇದೇ ವ್ಯಥೆಯನ್ನ ಬಸವಣ್ಣನವರು ಇಲ್ಲಿ ಹೇಳ್ತಿದ್ದಾರೆ. ಈಗ ನೋಡ್ರಿ, ಈ ಲೌಕಿಕ ಉದಾಹರಣೆ ಇಟ್ಕೊಂಡು ಬಸವಣ್ಣನವರು ತಮ್ಮ ಭಕ್ತಿಯ ಸ್ಥಿತಿಗೆ ಇದನ್ನ ಹೆಂಗ್ ಅನ್ವಯ ಮಾಡ್ಕೋತಾರ ಅಂತ. ಇಲ್ಲಿಂದ ವಚನ ಆಧ್ಯಾತ್ಮಿಕ ನೆಲೆಗೆ ಇರ್ತೈತಿ. ಇಲ್ಲಿ ಆ ಹೆಣ್ಣುಮಗಳ ಬಂಗಾರದ ಜಾಗದಾಗ ಬಸವಣ್ಣನವರು ತಮ್ಮ ಭಕ್ತಿಯ ವೇಷವನ್ನ ಇಡ್ತಾರೆ. ಹಣಿ ತುಂಬ ವಿಭೂತಿ ಅದ, ಕೊರಳಾಗ ರುದ್ರಾಕ್ಷಿ ಅದ. ಆದ್ರೆ ಶಿವನೇ ನಿನ್ನ ಒಲವೇ ನನಗ್ ಸಿಕ್ಕಿಲ್ಲಲ್ಲ ಅಂತ ಒಳಗೊಳಗೇ ಕೊರಗ್ತಾರೆ. ಅಂದ್ರೆ ಈ ಹೊರಗಿನ ಚಿಹ್ನೆಗಳೆಲ್ಲ ದೇವರ ನಿಜವಾದ ಪ್ರೀತಿ, ಆತನ ಕರುಣೆ ಇಲ್ದಿದ್ರೆ ವ್ಯರ್ಥ ಅಂತ ತಮ್ಮ ಅಳಲನ್ನ ತೋಡ್ಕೋತಾರೆ. ಓಹೋ, ಹಂಗಾದ್ರ ಈ ವಿಭೂತಿ ರುದ್ರಾಕ್ಷಿ ಎಲ್ಲಾನೂ ಸುಳ್ಳ? ನಿಜವಾದ ಭಕ್ತಿ ಅಂದ್ರೇನು ಹಂಗಾರ? ಬಸವಣ್ಣನವರು ನಮ್ಗೆ ಏನ್ ಹೇಳಾಕತ್ತಾರ? ಇಲ್ಲಿ ಒಂದು ಸಣ್ಣ ಮಾತು. ನಾವು ಮಾಡ್ತಿರೋ ಈ ಸರಳ ವಿವರಣೆ ನಿಮ್ಗಿಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಸಪೋರ್ಟ್ ಇದ್ರೆ ನಮಗೂ ಮುಂದ ಇಂಥ ಒಳ್ಳೊಳ್ಳೆ ವಿಷಯಗಳನ್ನ ತರಾಕ್ ಹುರುಪು ಬರ್ತದ. ಈಗ ವಚನದ ಕೊನೆ ಭಾಗಕ್ಕ ಬರೋಣ.
ತಮ್ಮ ವೈಯಕ್ತಿಕ ಕೊರಗನ್ನ ಹೇಳ್ಕೊಂಡ ಮ್ಯಾಲನೂ ಬಸವಣ್ಣನವರ ಅಚಲವಾದ ನಂಬಿಕೆ ಸಂಪೂರ್ಣ ಶರಣಾಗತಿಯಲ್ಲಿ ಕಾಣುತ್ತದ. ಅವ್ರೇನಂತಾರಂದ್ರೆ, ಕೆಟ್ಟು ಬಾಳುವರಿಲ್ಲ ಎಮ್ಮವರ ಕುಲದಲ್ಲಿ. ಇದರ ಅರ್ಥ ಏನ್ ಗೊತ್ತೇನ್ರಿ? ನನಗ ವೈಯಕ್ತಿಕವಾಗಿ ದೇವರ ಒಲವು ಸಿಕ್ಕಿಲ್ಲ ಅನ್ನೋ ಬೇಜಾರಿರ್ಬೋದು, ಆದ್ರ ನಮ್ಮ ಶರಣರ ಸಮೂಹದ ಮ್ಯಾಲ ನನಗ್ ಪೂರ್ತಿ ಭರವಸೆ ಅದ. ನಮ್ಮವ್ರು ಯಾರೋ ಕೆಟ್ಟ ದಾರಿ ಹಿಡಿಯಂಗಿಲ್ಲ ಅನ್ನೋ ವಿಶ್ವಾಸ. ಅದಕ್ಕ ನೀನೊಲಿದಂತೆ ಸಲಹಯ್ಯ ಕೂಡಲ ಸಂಗಮದೇವ ಅಂತ ಪೂರ್ತಿ ಶರಣಾಗಿ ಬಿಡ್ತಾರೆ. ನೀನ್ ಇಷ್ಟದಂಗ್ ನಡ್ಸಪ್ಪ ನನ್ನ ಅಂತ ತಮ್ಮನ್ನ ದೇವ್ರಿಗೆ ಒಪ್ಪಿಸ್ಬಿಡ್ತಾರೆ. ಹಂಗಾದ್ರೆ ಈ ಇಡೀ ವಚನದಿಂದ ನಾವು ಕಲಿಬೇಕಾಗಿದ್ದು ಏನು? ಇದರ ತಿರುಳೇನು? ನೋಡೋಣ ಬನ್ನಿ. ವಚನದ ಸಾರಾಂಶ ಬಹಳ ಸಿಂಪಲ್ ಅದ. ಒಂದ್, ನಿಜವಾದ ಭಕ್ತಿ ಅನ್ನೋದು ಹೊರಗಿನ ವೇಷಭೂಷಣದಾಗಿಲ್ಲ. ಎರಡ್, ಅದು ನಮ್ಮ ಹೃದಯದೊಳಗಿನ ಶುದ್ಧವಾದ ಭಾವನೆ. ಮೂರ್, ದೇವರಿಗೆ ಬೇಕಾಗಿರೋದು ನಮ್ಮ ಡಂಬಾಚಾರದ ಪೂಜೆ ಅಲ್ಲ, ಬರೀ ನಿಷ್ಕಲ್ಮಶ ಪ್ರೀತಿ. ಅಂದ್ರೆ ಹೊರಗಿನ ಡೋಲಿಗಿಂತ ಒಳಗಿನ ನಿಷ್ಠೆನೇ ಮುಖ್ಯ ಅಂತ. ಕೊನೆಗೊಂದು ಪ್ರಶ್ನೆ ನಾವೆಲ್ಲ ನಮ್ಮನ್ನ ನಾವೇ ಕೇಳ್ಕೊಳ್ಬೇಕಾಗಿದ್ದು. ಇವತ್ತಿನ ಕಾಲದಾಗ ನಾವು ಮಾಡೋ ಪೂಜೆ, ಪುನಸ್ಕಾರ, ಆಚರಣೆಗಳೆಲ್ಲ ಬರೀ ಹೊರಗಿನ ವೇಷ ಆಗಿ ಉಳಿದಾವೇನ್ರಿ, ಅಥವಾ ನಿಜವಾಗ್ಲೂ ನಮ್ಮ ಮನಸ್ಸಿನೊಳಗಿಂದ ಬರ್ತಿದ್ಯಾ? ಇದನ್ನೊಮ್ಮೆ ವಿಚಾರ ಮಾಡ್ರಿ. ಮತ್ತೊಂದು ವಚನದ ಸರಳ ತಿಳುವಳಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಶರಣು ಶರಣಾರ್ಥಿ.